Hi guys, welcome back to Sonuvlogsworld. ಹೇಗಿದ್ದೀರಾ ತಾವೆಲ್ಲರೂ? I hope ನೀವೆಲ್ಲರೂ ತುಂಬ ಚೆನ್ನಾಗಿದ್ದೀರಾ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಹಾಗೆ ನಿಮ್ಗೆ ಗೊತ್ತಾಗಿರ್ಬೋದು, ನಾನಿವಾಗ ಕಾರಲ್ಲಿ ಕೂತ್ಕೊಂಡಿದ್ದೀನಿ. ಎಲ್ಲಿಗೆ ಹೋಗ್ತಾ ಇದ್ದೀನಿ ಏನು ಎಲ್ಲ ಕೂಡ ನಿಮಗೆ ಹೇಳ್ತೀನಿ. ಹಾಗೆ ಯಾರ ಜೊತೆಗೆ ನಾನು ಹೋಗ್ತಾ ಇದ್ದೀನಿ ನಿಮ್ಗೆ ಆಲ್ರೆಡಿ ಆಲ್ರೆಡಿ ಗೊತ್ತಿದೆ, ಯಾರು ಡ್ರೈವಿಂಗ್ ಮಾಡ್ತಾ ಇರ್ಬೋದು ಅಂತ. ಗೆಸ್ ಮಾಡಿ ನೋಡೋಣ. ಒನ್ ಟೂ ತ್ರೀ ಗೊತ್ತಾಯ್ತಾ? ಮೇ ಬಿ ಗೊತ್ತಾಗಿಲ್ಲ ಅಂತ ಅನ್ಸುತ್ತೆ. ನೋಡಿ
ಹಾಯ್.
ಕಡೆ ಕೂಡ ಯಾರು ಇಲ್ಲ, ಫ್ಯಾಮಿಲಿ ಟೈಮ್. ನಾನು, ನನ್ನ ಮಗಳು, ಹಾಗೆ ನನ್ನ ಗಂಡ. ಮಗಳು ನೋಡಿ ಚೆನ್ನಾಗಿ ನಿದ್ದೆ ಮಾಡ್ತಾ ಇದ್ದಾಳೆ. ಅವಳ ಕೆಲ್ಸಕ್ಕೋಸ್ಕರ ಅಂತಾನೆ ಹೋಗ್ತಾ ಇರೋದು, ಪಾಸ್ಪೋರ್ಟ್ ಮಾಡ್ಲಿಕ್ಕೋಸ್ಕರ ಅಂತ ಹೋಗ್ತಾ ಇರೋದು. ಪಾಸ್ಪೋರ್ಟ್ ಮಾಡೋದು ಯಾಕೆ ಏನು ನಿಮ್ಗೆಲ್ಲ ಕೂಡ ಗೊತ್ತಾಗತ್ತೆ. Because ನಾವು ಹೋಗ್ತಾ ಇದ್ದೀವಿ, ಎಲ್ಲೂ ಕೂಡ ಇಲ್ಲ, ಜಸ್ಟ್ ಮಾಡಿ ಇಡೋದು ಪಾಸ್ಪೋರ್ಟ್. ನೋಡೋಣ ಮುಂದೆ ಬರುವಂತಹ ದಿನಕ್ಕೆ ಹೋಗ್ಲಿಕ್ಕೆ ನಮ್ಗೆ ಮನ್ಸಿದ್ರೆ ಅಂತ ಪ್ಲೇನಲ್ಲಿ ಹೋದ್ರೆ ಆಯ್ತು. ಹಾಗೆ ಇವಾಗ ಸದ್ಯಕ್ಕೆ ನಾವು ಪಾಸ್ ಪಾಸ್ಪೋರ್ಟನ್ನು ಮಾಡಿ ಇಡ್ತೀವಿ, because ಅವಳ ಹತ್ರ ಪಾಸ್ಪೋರ್ಟ್ ಇಲ್ಲ ಅಲ್ವಾ. ಸೊ ಹಾಗಾಗಿ ಏನಾದರೂ ಸಡನ್ಲಿ ನಮಗೆ ಹೋಗ್ಲಿಕ್ಕೆ ಮನಸ್ಸಾಗಿದ್ರೆ ಮಗಳಿಗೋಸ್ಕರ ನಾವು ಥಿಂಕ್ ಮಾಡಬೇಕಾಗತ್ತೆ. ಆ ಥಿಂಕ್ ಮಾಡೋದು ಬೇಡ ಅಂತ ಪಾಸ್ಪೋರ್ಟ್ ಮಾಡಿ ಇಟ್ಟಿದ್ರೆ ಡೈರೆಕ್ಟ್ ಟಿಕೆಟ್ ತೆಗೆಯೋದು, ಹೋಗೋ ಹೋಗೋದು ಅಂತ. ಇಷ್ಟು ಬೇಗ ಪ್ರಿಪೇರ್ ಆಗಿರೋದು.
ಪ್ರಿಪೇರ್ ಆಗಿರ್ತೀವಿ, ಪ್ರಿಪೇರ್ ಆಗಿರೋದು.
ಎಸ್, ಹಾಗೆ ಅಷ್ಟೇ. ಇನ್ನೂ ತನಕ ಏನು ಕೂಡ ಪ್ಲ್ಯಾನ್ ಮಾಡಿಲ್ಲ ನಾವು ಹೋಗೋದು ಅಂತ. ನೋಡೋಣ ಬರುವಂತಹ ದಿನಕ್ಕೆ ಏನಾಗತ್ತೆ ಏನು ಅಂತ. ಲಾಂಗ್ ಜರ್ನಿ ತುಂಬ ಸೂಪರ್ ಆಗಿರತ್ತೆ. ಹಾಗೆ ವೆದರ್ ಕೂಡ ತುಂಬ ಚೆನ್ನಾಗಿದೆ. ಹಾಗೆ ಒಂಥರ ಮಜಾ ಇರತ್ತಲ್ವ ಮುಂದೆ ಫ್ರಂಟಲ್ಲಿ ಕೂತ್ಕೊಂಡು ನೋಡಲಿಕ್ಕೆ. ಹಾಗೆ ಡ್ರೈವಿಂಗ್ ಕೂಡ ನಮ್ಮವರೇ ಮಾಡ್ತಾ ಇದ್ದಾರೆ. ಅಂದರೆ ರೀಚ್ ಆದ್ವಿ ನಾವು. ಹಾಗೆ ಮತ್ತು ಕೂಡ ನಲವತ್ತೈದು ನಿಮಿಷ ಉಂಟು ಬಾಕಿ.
ಹೌದು.
ಹಾಗೆ ಬೇಗನೆ ರೀಚ್ ಆದ್ವಿ. ಅಕ್ಕ ಹೇಳ್ತಾ ಇದ್ರು ಲೇಟಾಗಿ ಹೊರಡಿ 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 ಅಂತ. ಹಾಗೆ ರಿಸ್ಕ್ ಬೇಡ ಅಂತ ನಾವು ಬೇಗನೆ ಹೊರಟದ್ದಾಗಿತ್ತು. ಹಾಗೆ ಫಾರ್ಟಿ ಫೈವ್ ಮಿನಿಟ್ಸ್ ಇನ್ನೂ ತನಕ ಬಾಕಿ ಇದೆ. ನಲವತ್ತೈದು ನಿಮಿಷ ಕೂತ್ಕೊಳ್ಳಿಕ್ಕಿದೆ. ಹಾಗೆ ಇದು ಭಾವನ ಕಾರು. ಆ್ಯಕ್ಚುಲಿ ನಾವು ನಿನ್ನೆನೇ ಭಾವನ ಮನೆಯಲ್ಲಿ ಬಂದದ್ದಾಗಿತ್ತು. ದೊಡ್ಡ ಭಾವ ಅಂದರೆ ನನ್ನ ನೋಲನ್ ಇದ್ದಾನಲ್ವ, ಅವ್ರ ಮನೆಯಲ್ಲಿ ನಾವು ನಿನ್ನೆ ರಾತ್ರಿಯೇ ಬಂದದ್ದು, ಅಲ್ಲ ಸಾರಿ ಸಂಜೆನೇ ಬಂದದ್ದು. ಹಾಗೆ ಅವರ ಕಾರನ್ನು ತಗೊಂಡು ಬಂದಿದ್ದೀವಿ. ನಮ್ಮ ಹತ್ರ ಕಾರ್ ಇಲ್ಲ ಅಲ್ವಾ, ಸೊ ಹಾಗಾಗಿ ಅವರ ಕಾರನ್ನು ತಗೊಂಡು ಬಂದದ್ದು. ಹಾಗೆ ಇವಾಗ ಪಾಸ್ಪೋರ್ಟ್ ಆಫೀಸಿಗೆ ಹೋಗ್ತೀವಿ. ಹೇಗೆ ಬರುತ್ತೆ ಫೋಟೋ, ಹೇಗೆ ಬರುತ್ತೆ ನೋಡೋಣ. ಪಾಸ್ಪೋರ್ಟ್ ಒಂದು ಆಗಿದ್ರೆ ಸಾಕು. ಹಾಗೆ ಜಾಸ್ತಿ ವಿಡಿಯೋಸ್ ಎಲ್ಲ ಮಾಡಲಿಕ್ಕಾಗಿಲ್ಲ. ಅವರು ಇವಾಗ ಬಂದು ತುಂಬ ದಿನ ಆಯಿತು. ಅವರಿಗೂ ಕೂಡ ಇವಾಗ ಗೊತ್ತಾಗ್ತಾ ಇದೆ ನನಗೆ ವಿಡಿಯೋ ಎಲ್ಲ ತೆಗಿಲಿಕ್ಕೆ ತುಂಬ ಕಷ್ಟ, ಎಡಿಟಿಂಗ್ ಮಾಡಲಿಕ್ಕೂ ಕಷ್ಟ, ಎಲ್ಲದಕ್ಕೂ ಕಷ್ಟ. ಆಲ್ ಟೈಮ್ ಇವಳು ಇವಳು ಎಷ್ಟು ದೊಡ್ಡವಳು ಆಗ್ತಾ ಇದ್ದಾಳಲ್ವ, ಅಷ್ಟು ನನಗೆ ಕೆಲಸ ತುಂಬ ಜಾಸ್ತಿ ಆಗ್ತಾ ಇದೆ. ಸೊ ಹಾಗಾಗಿ ಜಾಸ್ತಿ ವಿಡಿಯೋ ಎಲ್ಲ ಎಲ್ಲ ಮಾಡಲಿಕ್ಕಾಗಲ್ಲ. ನೋಡೋಣ, ಇದು ಒಂದು ವಿಡಿಯೋನ ಮಾಡಬೇಕು ಅಂತಲೇ ತಿಳ್ಕೊಂಡಿದ್ದೀನಿ. ಯಾಕಂದರೆ ನಾನು ವಿಡಿಯೋನೇ ಮಾಡಿಲ್ಲ ಅವರು ಬಂದ ಬಂದ ನಂತರ. ಸೊ ಹಾಗಾಗಿ ಅವ್ರ ಜೊತೆ ಕಳೆದಂತಹ ಟೈಮ್ ಹೇಗಿತ್ತು ಅಂತ ನಿಮ್ಗೆ ಸ್ವಲ್ಪನಾದರೂ ನಿಮಗೆ ಶೇರ್ ಮಾಡಬೇಕು ಅಲ್ವಾ, ಹಾಗಾಗಿ ಹಾಗೆ ಪಾಸ್ಪೋರ್ಟ್ ಆಫೀಸಿಗೆ ಹೋಗ್ತೀವಿ. ಪಾರ್ಕ್ ಪಾರ್ಕ್ ಮಾಡಿ ಹೋಗ್ತಾ ಇದ್ದೀವಿ. ಕಂಗ್ರ್ಯಾಚುಲೇಷನ್ ಜಾಸ್ಲಿ, ನಿನ್ನ ಪಾಸ್ಪೋರ್ಟ್ ಆಯಿತು. ಹೆಬ್ಬೆಟ್ಟು ಹಾಕುವಷ್ಟು ದೊಡ್ಡವಳಾದ್ಲು ನಮ್ಮ ಮಗಳು, ಅಷ್ಟು ದೊಡ್ಡವಳಾದ್ಲು ಹೆಬ್ಬೆಟ್ಟು ಹಾಕುವಷ್ಟು. ಹಾಗೆ ತುಂಬ ಕಿರಿಕಿರಿ ಮಾಡ್ತಾ ಇದ್ಲು ಇವಳು. ಹಾಗೆ ಇಬ್ಬರು ಬಂದದ್ದಕ್ಕೆ ತುಂಬಾ ಒಳ್ಳೆಯದಾಯಿತು. ಮತ್ತೆ ಎರಡು ಜನ ಇದ್ದರೂ ಕೂಡ ನೋ ಪ್ರಾಬ್ಲಮ್, ಅಷ್ಟು ಕಿರಿಕಿರಿ ಮಾಡ್ತಾ ಇದ್ಲು ಅವಳು. ಹಾಗೆ ಒಳ್ಳೆ ಸ್ಟಾಫು, ಹಾಗೆ ಒಳ್ಳೆ ಸೇವೆ, ಹಾಗೆ ಸ್ಟಾಫು ಇದ್ದಾರಲ್ವ, ತುಂಬ ಫ್ರೆಂಡ್ಲಿ ಆಗಿದ್ದರು, ತುಂಬ ಚೆನ್ನಾಗಿದ್ರು. ಹಾಗೆ ನಾವು ಬಂದದ್ದು ಆ್ಯಕ್ಚುಲಿ ಉಡುಪಿ ಬ್ರಹ್ಮಾವರ, ಅಲ್ಲಿ ನಾವು ಪಾಸ್ಪೋರ್ಟ್ ಆಫೀಸಿಗೆ ಬಂದದ್ದು, ಮ್ಯಾಂಗ್ಳೂರಲ್ಲ, ಉಡುಪಿಯಲ್ಲಿ ಬಂದದ್ದು. ಹಾಗೆ ಆಯಿತು ನಮ್ಮ ಕೆಲಸ, ಏ ಖುಷಿ ಆಯಿತು. ಇವಾಗ ನೋಡಬೇಕು, ಡಿಮಾರ್ಟಿಗೆ ಹೋಗ್ತೀವಿ. ಹಾಗೆ ನಂತರ ನೆಕ್ಸ್ಟ್ ಎಲ್ಲಿಗೆ ಹೋಗ್ತೀನಿ ಅಂತ ನಿಮ್ಗೆ ಹೇಳ್ತೀನಿ. ಇವಾಗ ಫಸ್ಟ್ ಡಿಮಾರ್ಟಿಗೆ ಹೋಗೋದು. ಇವಾಗ ಟೈಮ್ ಸುಮಾರು ಹನ್ನೊಂದುವರೆ ಆಗ್ತಾ ಇದೆ.
ಡಿಮಾರ್ಟಿಗೆ ಬಂದು ರೀಚ್ ಆಗಿದ್ದೀವಿ. ಈ ಡಿಮಾರ್ಟ್ ಇರೋದು ಉಡುಪಿಯಲ್ಲೇನೆ, ಹಾಗಾಗಿ ಬಂದಂತಹದ್ದು. ಡಿಮಾರ್ಟ್ ಅಂದರೆ ನಂದು ಒಂಥರ ಫೇವ್ರೇಟ್, ಎಲ್ಲವೂ ಕೂಡ ನನಗೆ ಚೀಪ್ ಆ್ಯಂಡ್ ಬೆಸ್ಟ್ ಅಂತ ಅನಿಸತ್ತೆ. ನನಗೆ ತುಂಬಾ ಇಷ್ಟ ಡಿಮಾರ್ಟಲ್ಲಿ ಶಾಪಿಂಗ್ ಮಾಡೋದು ಅಂತ ಹೇಳಿದರೆ. ನಾನು ತಿಳ್ಕೊಳ್ಳೋದು ಒಂದು ಮೂರು ನಾಲ್ಕು ಐಟಮ್ಸನ್ನು ತಗೊಳ್ಳೋದಂತ, ಬಟ್ ಯಾವತ್ತೂ ಕೂಡ ಹಾಗೆಯೇ ತುಂಬ ಜಾಸ್ತಿನೇ ಆಗುತ್ತೆ. ಬಟ್ ಈ ಸಲ ಸ್ವಲ್ಪ ಕಡಿಮೆನೇ ಆಗಿದೆ, ಜಾಸ್ತಿ ಏನಂತ ಆಗಿಲ್ಲ. ಅದು ಕೂಡ ತುಂಬ ಐಟಮ್ಸನ್ನು ಹಾಕಿದ್ದೆ ನಾನು. ಹಾಗೆ ನಂತರ ಜಾಸ್ತಿಯಾಗಿ ಮತ್ತೆ ತೆಗೆದೆ, ಯಾಕಂತ ಹೇಳಿದರೆ ಇಲ್ಲಿಂದ ಕಾರಲ್ಲೇನೋ ಹೋಗ್ತೀವಿ, ನಂತರ ಬಸ್ಸಿಂದ ಹೋಗಬೇಕು, ಸೊ ತೊಗೊಂಡೋಗ್ಲಿಕ್ಕೆಲ್ಲ ತುಂಬ ಕಷ್ಟ ಆಗತ್ತೆ ಅಂತ. ಹಾಗಾಗಿ ಎಷ್ಟು ಬೇಕು ಅಷ್ಟನ್ನು ತಗೊಂಡ್ವಿ. ಹಾಗೆ ಇವಾಗ ಎಲ್ಲ ಐಟಮ್ಸನ್ನು ಡಿಕ್ಕಿಯಲ್ಲಿ ಹಾಕ್ತಾ ಇದ್ದೀವಿ. ನೋಡ್ತಾ ಇರ್ಬೋದು, ಮೂರು ಬಾಲನ್ನು ತಗೊಂಡಿದ್ದೀವಿ, ಕ್ಲಿಪ್ಸ್, ಹಾಗೆ ತುಂಬ ಚಾಕ್ಲೇಟು, ನಂತರ ಸ್ನ್ಯಾಕ್ಸ್ ತುಂಬಾ ತೊಗೊಂಡಿದ್ದೀವಿ. ಏನೇನು ತೊಗೊಂಡಿದ್ದೀನಿ ಅಂತ ಪಟ ಪಟ ಹೇಳಲಿಕ್ಕೂ ಕೂಡ ನನಗೆ ಆಗ್ತಾ ಇಲ್ಲ. ಬ್ಯಾಗ್, ಹಾಗೆ ಟಾವಲ್ಲು, ನಂತರ ಕಾಲ್ಗೇಟ್, ಇವು ಎಲ್ಲ ಸ್ವಲ್ಪ ಪರ್ಸೆಂಟ್ ಕಡಿಮೆಯಲ್ಲೇ ಸಿಗುತ್ತೆ. ಸೊ ಹಾಗಾಗಿ ತೊಗೊಳ್ಳೋದು ಇವೆಲ್ಲ. ಚಿಯಾ ಸೀಡ್ಸು, ಬಾಟಲು, ಹಾಗೆ ನನ್ನ ಗಂಡನಿಗೋಸ್ಕರ ತ್ರೀ ಫೋರ್ತು. ನೋಡಲಿಕ್ಕೆ ಕಡಿಮೆ ಐಟಮ್ ಅಂತ ಅನಿಸುತ್ತೆ, ಬಟ್ ಬಿಲ್ ಆಗಿದೆ ತುಂಬಾ ಜಾಸ್ತಿ. ಹಾಗೆ ಐಸ್ ಕ್ರೀಮ್ ತಿಂತೀವಿ.
Ice cream Shanu, ice cream Shanu, ice cream. ಆ ಆ
ಐಸ್ ಕ್ರೀಮ್ ತೊಗೊಂಡ್ವಿ, ಹಾಗೆ ಚೀಸ್ ಪಾಪ್ಕಾರ್ನನ್ನು ತೊಗೊಂಡು ತೊಗೊಳ್ತಾ ಇದ್ದೀವಿ. ಹಾಗೆ ಚೀಪ್ ಆ್ಯಂಡ್ ಬೆಸ್ಟ್ ಅಂತ ಅನಿಸುತ್ತೆ, ಬಟ್ ಟೇಸ್ಟ್ ಕೂಡ ತುಂಬ ಚೆನ್ನಾಗಿರುತ್ತೆ ಇಲ್ಲಿ. ಯಾರ ಮನೆಗೆ ಬಂದಿದ್ದೀವಿ ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಹೌದು, ಇದು ನನ್ನ ಹಸ್ಬೆಂಡ್ನ ಫ್ರೆಂಡ್ನ ಮನೆ. ಇಲ್ಲಿಗೆ ನಾವು ಊಟಕ್ಕೆ ಅಂತ ಬಂದಿದ್ದೀವಿ, ಲಂಚಿಗೆ. ಹಾಗೆ ನಮಗೋಸ್ಕರ ಸ್ಪೆಷಲ್ ಆಗಿ ಅಡುಗೆಯನ್ನು ಮಾಡಿದರು. ಹಾಗೆ ಊಟ ಆಯಿತು, ಇವಾಗ ಮಾತಾಡ್ತಾ ಇದ್ದೀವಿ. ಹಾಗೆ ಆಲ್ಬಮ್ಸ್ ಕೂಡ ನೋಡ್ತಾ ಇದ್ದೀವಿ. ಅವರ ಮದುವೆ ಟೈಮಲ್ಲಿ ನಾವಿಬ್ಬರು ಕೂಡ ಹೊರದೇಶದಲ್ಲಿದ್ದರು, ಸೊ ಹಾಗಾಗಿ ಮದುವೆಗೆ ಬರಲಿಕ್ಕೆ ಆಗಿಲ್ಲ. ಅವರು ನಮ್ಮ ಮದುವೆಗೆ ಬಂದಿದ್ದರು, ಬಟ್ ನಾವು ಅವರ ಮದುವೆಗೆ ಹೋಗಲಿಕ್ಕೆ ಆಗಿಲ್ಲ. ಹಾಗೆ ಆಲ್ಬಮ್ಸ್ ಎಲ್ಲ ನೋಡಿ ಅವರಿಗೆ ಬಾಯ್ ಅಂತ ಹೇಳ್ತಾ ಇದ್ವಿ.
ನೋಡ್ತಾ ಇರ್ಬೋದು, ಇದೇ ಅವರ ಮನೆ, ಹಾಗೆ ಅವರ ಫ್ಯಾಮಿಲಿ, ನನ್ನ ಹಸ್ಬೆಂಡ್ ಅವರ ಫ್ರೆಂಡ್ನ ಫ್ಯಾಮಿಲಿ ಇದು. ಟೋಲ್ ಗೇಟ್ ಪಕ್ಕದಲ್ಲೇ ಆಗತ್ತೆ ಅವರ ಮನೆ. ಹಾಗೆ ಟೋಲ್ ಗೇಟ್ ಒಳಗಡೆ ಹೋಗ್ತಾ ಇದ್ದೀವಿ.
ಸರಿ, ಊಟವನ್ನು ಮುಗಿಸಿ ಇವಾಗ ನಾವು ಹೊರಡ್ತಾ ಇದ್ದೀವಿ. ಹಾಗೆ ಸ್ವಲ್ಪ ಕೆಲಸ ಇದೆ ಭಟ್ಕಳದಲ್ಲಿ, ಅವೆಲ್ಲ ಕೆಲಸ ಮಾಡಿಕೊಂಡು ಮನೆಗೆ ಹೋಗಿ ರೀಚ್ ಆಗೋ ತನಕ ಎಷ್ಟೊತ್ತಾಗತ್ತೆ ಅಂತ ಗೊತ್ತಿಲ್ಲ. ಎಷ್ಟಾಗತ್ತೆ ಅಷ್ಟು ಬೇಗ ಎಲ್ಲ ಕೆಲಸನೂ ಮುಗಿಸ್ಕೊಳ್ಬೇಕು. ಯಾಕಂತ ಇಲ್ಲ ಅಂದರೆ ಅಕ್ಕ ಮತ್ತೆ ಫೋರ್ಸ್ ಮಾಡ್ತಾಳೆ, ಇವತ್ತು ಕೂಡ ಉಳಿ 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 ಅಂತ. ಅವರಿಗೆ ಬೇಗ ಕಾರನ್ನು ಕೊಟ್ಟು ನಂತರ ನಾವು ಹೊರಡೋದು. ಹಾಗೆ ಚೆನ್ನಾಗಿ ಮಗಳು ಮಲ್ಕೊಂಡಿದ್ದಾಳೆ. ಅವರು ಮನೆಯಲ್ಲಿ ಹೋಗಿ ನಿದ್ದೆ ಮಾಡಿದ್ಲು, ಬರೋ ತನಕನೂ ನಿದ್ದೆ ಮಾಡ್ತಾ ಇದ್ದಾಳೆ. ಅವಳಿಗೆ ಏನು ಗೊತ್ತಿಲ್ಲ, ಯಾರ ಮನೆಗೆ ಹೋಗಿದ್ವಿ, ಯಾರ ಮನೆಗೆ ಬಂದಿದ್ದೀವಿ ಏನು ಕೂಡ ಗೊತ್ತಿಲ್ಲ ಅವಳಿಗೆ. ಹಾಗೆ ಹೋದ ತಕ್ಷಣ ಅವಳಿಗೆ ಕೆಳಗಡೆ ಮ್ಯಾಟಲ್ಲಿ ಹಾಕಿದೆ, ಬೆಡ್ಶೀಟಲ್ಲಿ. ನಂತರ ಎತ್ಕೊಂಡು ಬಂದೆ, ಅವಳಿಗೆ ಏನು ಕೂಡ ಗೊತ್ತಿಲ್ಲ. ಹಾಗೆ ಆ್ಯಕ್ಚುಲಿ ಅವರು ನನ್ನ ಹಸ್ಬೆಂಡ್ ಅವರ ಫ್ರೆಂಡ್ ಜಕ್ಸ್ ಜಕ್ಸನ್ ಅಂತ ತುಂಬ ಪರಿಚಯ ಇದ್ದಾರೆ.
ಫ್ರೆಂಡ್ ಫ್ರೆಂಡ್ ಮನೆ.
ಜಾಕ್ಸನ್ ಆಗಲಿ, ಅವರ ವೈಫ್ ಆಗಲಿ, ಅವರ ತಂದೆ ಆಗಲಿ, ಅವರ ಫ್ರೆಂಡ್ ಹಾಗೂ ಅವರ ವೈಫ್ ಇಬ್ಬರು ಕೂಡ ಇರಲಿಲ್ಲ, ಅವರು ಇದ್ದಾರೆ ಅಬುಧಾಬಿಯಲ್ಲಿ. ಹಾಗೆ ಹಾಗಂತ ಅವರ ತಂದೆ ಹಾಗೆ ಅಮ್ಮ ತಮ್ಮ ಎಲ್ಲ ಕೂಡ ಇದ್ರು. ಹಾಗೆ ಚೆನ್ನಾಗಾಯಿತು ಅಲ್ಲ, ಒಳ್ಳೆ ಟೈಮ್ ಸ್ಪೆಂಡ್ ಆಯಿತು. ಹಾಗೆ ಇವಾಗ ಆನ್ the way ಇದ್ದೀವಿ, ಹೋಗ್ತಾ ಇದ್ದೀವಿ. ಎಷ್ಟೊತ್ತಿಗೆ ರೀಚ್ ಆಗ್ತೀವಿ ಗೊತ್ತಿಲ್ಲ. ಬೀಚ್ ಪಡೆ ಬೀಚ್ ನೀರು ಜಾನಾಗಿಲೆ ಕೊಂಬಿ ನೀದು ಜೈನ ನೀದು ಬೀಚ್ ಪಡೆ ಉಠ ಪಡೆ ಬೀಚ್ ಓಸ್ ಡಡಬಲೆ ಓಸ್ ದದಾ ದದಾ ಓಶ್ ಓಶ್ ಓಶ್
ಯೋ ಬುದ್ಧ ಯೋ ಯೋ ಯೋದುವೆ ಯೋ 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 ಯೋದುವೆ ಯೋ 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 ಯೋದುವೆ ಯೋ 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 ಯೋ. ಹಾ, ಕೊಯ್ಲಾಮಿ ಬೀಚಾರ ಇಲ್ಲಾದ.
ಯೇ
ಒಳ್ಳೆ ಗಾಳಿ ಬೀಸ್ತಾ ಇದೆ, ಖುಷಿ ಆಗತ್ತೆ. ಹಾಗೆ ರೋಡ್ ಪಕ್ಕದಲ್ಲೇ ಇದೆ ತ್ರಾಸಿ ಬೀಚ್ ಇದು, ಹಾಗಾಗಿ ನಿಲ್ಲಿಸದ್ದು.
ತ್ರಾಸಿ ಬೂಮ್ ಚಿಕ್ಕ ಬೂಮ್ ಚಿಕ್ಕ ಬೂಮ್ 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 ಚಿಕ್ಕ ಬೂಮ್ ಚಿಕ್ಕ ಬೂಮ್ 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 ಚಿಕ್ಕ ಬೂಮ್ ಚಿಕ್ಕ ಬೂಮ್ ಬೂಮ್ ಬೂಮ್. ಯವಶ
ಮಳೆಗಾಲ, ಚಳಿಗಾಲ, ಬೇಸಿಗೆಗಾಲ, ಇದು ಯಾವ ಗಾಲ ಅಂತಲೇ ಗೊತ್ತಾಗ್ತಾ ಇಲ್ಲ. ಇದು ಅಕ್ಟೋಬರ್ ನವೆಂಬರ್ ತಿಂಗಳಲ್ಲಿ ಈ ಥರ ಮಳೆ ಜೋರಾಗಿ ಬೀಳ್ತಾ ಇದೆ, ನೋಡ್ತಾ ಇರ್ಬೋದು.
ವಿಡಿಯೋ.
Jasly, it's a rainy.
ಇದು ನಮ್ಮ ಚಾರ್ಲಿ. ಇದು ಇವತ್ತಿಗೆ ಇವತ್ತಿಗೆ ಚಾರ್ಲಿ ನಮ್ಮ ಜೊತೆಗೆ ಬರ್ತಾ ಇದೆ ಇದು.
ಹೌದು, ಚಾರ್ಲಿ, ಇದು ನಮ್ಮ ಚಾರ್ಲಿ, ಇವತ್ತಿನ ಚಾರ್ಲಿ. ಕರ್ಕೊಂಡು ಹೋಗ್ಲಿ. ಅವಾಗಿಂದ ಅವನಿಗೆ ಏನು ಅನಿಸ್ತಾ ಇದೆಯೋ ಗೊತ್ತಿಲ್ಲ. ಅವನಿಗೆ ಬಿಸ್ಕೆಟ್ ಕೊಡುವ, ಶಾಪಲ್ಲಿ ತಗೊಳ್ಳುವ.
ಎಲ್ಲಿದೆ ಬಿಸ್ಕೆಟ್? ಆಹಾ.
ಹಾ ಪಾಪ್ರೆ ಗೆವಿಯ ಇತ್ಲ ಮಣಿ ಫಾಲೋ ಕನೇನಿ ಇಲ್ಲ.
ಹ್ಮ್
ಯೋ ಬತ್ತು ಯೋ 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 ಮೈರಾ ಮೈತ ಕಾರಾರ್. ನಮ್ಮ ಹಿಂದೆನೇ ಇದೆ. ಅಟ್ಲೀಸ್ಟ್ ಒಂದು ಅರ್ಧ ತಾಸು ಆಯ್ತಿರ್ಬೇಕು ನಮ್ಮ ಹಿಂದೆನೇ ಹೋಗಿದ್ದು, ನಮ್ಮ ಹಿಂದೆನೇ ಬಂದದ್ದು. ನಮ್ಗೆ ಸ್ವಲ್ಪ ಕೆಲಸ ಇತ್ತು ಇಲ್ಲಿ, ಸೊ ಹಾಗಾಗಿ ನಾವು ಕೆಲಸ ಮಾಡ್ತಾ ಇದ್ವಿ. ಹಾಗೆ ನಮ್ಮ ಹಿಂದೆನೇ ಇತ್ತು ಪಾಪ ನಮ್ಮ ಚಾರ್ಲಿ ಅದು ಒಂದು ಒಂದು ಅರ್ಧ ಗಂಟೆಗೋಸ್ಕರ. ತುಂಬ ಜನರು ಕೇಳ್ತಾ ಇದ್ರು ನಮಗೆ, ಅದು ನಮ್ಮ ನಾಯಿನಾ ಅಂತ. ಅಲ್ಲ ಅಂತ ಹೇಳಿದ್ವಿ.
ಕಥ ಮಂತ ಕತ್ತ
घालचे खाता म्हणून खाऊन गेला.
ಪಡೆ ಖತ್ ಗೆ.
हा बी खाता. Bye bye Puttu, thank you, thank you.
Bye bye bye.
ಕಾರನ್ನು ಕೊಟ್ಟಾಯಿತು. ಹಾಗೆ ಇವಾಗ ಅವರು ನಮಗೆ ಬಸ್ ಸ್ಟ್ಯಾಂಡಿಗೆ ಡ್ರಾಪ್ ಮಾಡ್ತಾರೆ.
Drop
ನಂತರ ನಾವು ಹೋಗೋದು ಬಸ್ಸಿಂದ. ಹಾಗೆ ಬಂದು ಟೀ ಒಂದು ಕುಡಿದ್ವಿ.
time ಆಗ್ತಾ ಇದೆ.
ಟೀ ಕುಡ್ಕೊಂಡು ಇವಾಗ ಹೊರಡ್ತಾ ಇದ್ದೀವಿ. ಟೈಮ್ ಆಯಿತು ಅಲ್ಲ, ಆರೂವರೆ ಆಯಿತು. ಮನೆಗೆ ಹೋಗಿ ರೀಚ್ ಆಗಲಿಕ್ಕೆ ತುಂಬಾ ಟೈಮ್ ಆಗುತ್ತೆ.
ಟೈಮ್ ಆಗುತ್ತೆ.
ತುಂಬ ಉಳಿ ಅಂತ ಹೇಳ್ತಾ ಇದ್ರು. ಇವರದ್ದು ಸ್ವಲ್ಪ ದಿನಕ್ಕೋಸ್ಕರ ಬಂದದ್ದಲ್ವಾ, ಸೊ ಮನೇಲಿ ಹೋಗಬೇಕು ಅಂತ ಮನಸ್ಸು ನಮಗೆ ಅಲ್ಲ, ಹಾಗಾಗಿ ಮನೆಗೆ ಹೋಗೋದು.
ಹ್ಮ್
ಆಲೆ ಕಶ್ಕನ್ಗಿರಿ ತಾಗಿ ಪಲೆ ಲಗೇಜ್ ते ಹಾಂ ಅಯ್ ತುಂಜಿ एक लगेज शमका नाका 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 तो बाबू बाबू नोलन पे नोलन पे बाय कर नोलन बाय कर कॅश ओढ नक रे, कॅश ओढ नका.
एक लगेज. ಎಷ್ಟು
ಬಾಯ್ ಬತ್ತು, ಆ ಬಾಯ್ ಬತ್ತು.
ಮುಂಡೆ ಕರ್ ಮುಂಡೆ ಕರ್ ನಾಳೆ ಮುಂಡೆ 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 ಮುಂಡೆ.
<laughs>
ಅದಕ್ಕೆ ಮುಂಡೆ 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 ಬಾಯ್ಕ ಸೆಕೆಂಡ್ ಬೇಕಾ ಮುಂಡೆ.
ಮನೆಗೆ ಬಂದು ರೀಚ್ ಆಗಲಿಕ್ಕೆ ಸುಮಾರು ಒಂಬತ್ತು ಗಂಟೆ ಆಗಿತ್ತು. ಹಾಗೆ ಕೇಕ್ ಕಟಿಂಗ್ ಇತ್ತು. ಇವರು ನನ್ನ ಜಾಸ್ಲಿನ್ನ ಕಸಿನ್ ಅಣ್ಣ, ಹಾಗೆ ಅವನ ಹುಟ್ಟುಹಬ್ಬ ಆಗಿತ್ತು. ಸೊ ಕೇಕನ್ನು ಕಟ್ ಮಾಡ್ತಾ ಇದ್ದಾರೆ.
May God bless you, sha la la la. May God bless you, sha la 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 la. May God bless you, sha la la We wish you a happy birthday.
Next day ವಿಡಿಯೋನ ತೆಗಿತಾ ಇರೋದು ನೋಡ್ತಾ ಇರ್ಬೋದು ಏನಾಗ್ತಾ ಇದೆ ಅಂತ. ಜಾಸ್ಲಿನ್ಗೆ ಕೂದಲನ್ನು ತೆಗಿತಾ ಇದ್ದಾರೆ. ಇವರಿಗೆ ನಾವು ಕರೆದದ್ದು ಮನೆಯಲ್ಲೇ. ಇವರ ಪಾರ್ಲರ್ ಕೂಡ ಇದೆ, ಸ್ನೇಹ ಜೀವಿ ಸಲೂನ್ ಅಂತ. ಹಾಗೆ ತುಂಬ ಫೇಮಸ್ ಈ ಊರಿನಲ್ಲಿ. ಹಾಗೆ ಇವರಿಗೆ ನಾವು ಕರೆದಂಥದ್ದು ನನ್ನ ಮಗಳ ಕೂದಲನ್ನು ತೆಗಿಲಿಕ್ಕೆ ಅಂತ. ನೋಡಿ, ಹಿಂದ್ಗಡೆ ಫುಲ್ ತೆಗೆದಾಗಿದೆ, ಮುಂದ್ಗಡೆ ತೆಗಿಲಿಕ್ಕೆ ಬಾಕಿ ಇದೆ. ಹಾಗೆ ನಾವು ತುಂಬ ಜನರು ಅವಳ ಎದುರುಗಡೆ ನಿಂತುಕೊಂಡು ಡಾನ್ಸನ್ನು ಮಾಡ್ತಾ ಇದ್ದೀವಿ. ಯಾಕಂತ ಹೇಳಿದರೆ ಅವಳ ಅವಳಿಗೆ ಮೈಂಡನ್ನು ಡೈವರ್ಟ್ ಮಾಡಬೇಕು ಅಂತ. ಹಾಗೆ ಕೂದಲನ್ನು ತೆಗೆದು ಆದ ನಂತರ ಅವಳಿಗೆ ಸ್ನಾನವನ್ನು ಮಾಡಿಸ್ಲಿಕ್ಕಿದೆ. ಸೊ ಹಾಗಾಗಿ ಈ ವ್ಲಾಗನ್ನು ನಾನು ಇಲ್ಲೇ ಮುಗಿಸ್ತೀನಿ. ಈ ವ್ಲಾಗ್ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ. Thank you for watching guys. Bye bye, take care. ಮತ್ತೆ ಸಿಗ್ತೀನಿ.